ಪತ್ರಿಕಾ ಮಾಧ್ಯಮದವರಿಗೆ ಪುರಸಭೆಯಿಂದ ಭವನ ಪೂರೈಸಬೇಕು ಎಂದು Karnataka press club council Lakshmeshwar taluka ಘಟಕದಿಂದ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಮ್ಯಾನೇಜರ್ ಮಂಜುಳಾ ಹೂಗಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿ ಮಾತನಾಡಿದ ಪ್ರೆಸ್ ಕ್ಲಬ್ ಕೌನ್ಸಿಲ್ ಸಂಘದ ಸದಸ್ಯರಾದ ಮೆಹಬೂಬ ಮುಲ್ಲಾ ಅವರು, ಸಮಾಜದಲ್ಲಿ ಡೊಂಕು ಅಂಕು ಡೊಂಕುಗಳನ್ನ ಎತ್ತಿ ತೋರಿಸಿ ಅವುಗಳಿಗೆ ಯಾವುದೇ ಫಲಾಪೇಕ್ಷೆ ಪಡೆಯದೆ ಪರಿಹಾರ ಒದಗಿಸುವ ಕೆಲಸ ಮಾಡುವ ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾ ಮಾಧ್ಯಮ ರಂಗ. ಇಂತಹ ಮಹತ್ತರವಾದ ಕೆಲಸವನ್ನ ಮಾಡುತ್ತಿರುವ ಪತ್ರಿಕಾ ಮಾಧ್ಯಮದವರಿಗೆ ತಾಲೂಕು ಕೇಂದ್ರವಾಗಿರುವ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕುಳಿತುಕೊಂಡು ಸುದ್ದಿ ಬಿತ್ತರಿಸಲು ನೆಲೆ ಇಲ್ಲದಂತಾಗಿದೆ. ಅದಕ್ಕಾಗಿ ಪುರಸಭೆಯಿಂದ ಯಾವುದಾದರೂ ಒಂದು ಕೊಠಡಿಯನ್ನ ಭವನ ನಿರ್ಮಿಸಿಕೊಳ್ಳಲು ಉಚಿತವಾಗಿ ನೀಡಬೇಕು ಎಂದು ಮನವಿ ಸಲ್ಲಿಸಲಾಯಿತು. ಈ ಸಮಯದಲ್ಲಿ ತಾಲೂಕು ಘಟಕದ ಅಧ್ಯಕ್ಷರಾದ ನಿಂಗಪ್ಪ ಕರಾಟೆ, ನಾಗರಾಜ ಲಮಾಣಿ, ವೀರಣ್ಣ ಹಡ್ಪದ್, ಅಲ್ತಾಫ್ ಹುಸೇನ್ ಹವಾಲ್ದಾರ್, ನಿಂಗಪ್ಪ ಮುದ್ಗಲ್, ನಾಗರಾಜ ಗೋಣೆ ಪನ್ನವರ್, ರಾಜು ಸೊಣಗಿ ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
Club council taluk ಘಟಕ ಲಕ್ಷ್ಮೇಶ್ವರ ವತಿಯಿಂದ ನಾವು ಮುಖ್ಯಾಧಿಕಾರಿಗಳಿಗೆ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಮನವಿ ಏನಪ್ಪಾ ಅಂತಂದ್ರೆ, ಆ, ಪತ್ರಿಕಾ ಮಾಧ್ಯಮದವರಿಗೆ ಪತ್ರಿಕಾ ಭವನ ನೀಡುವ ಕುರಿತು ಈ ಒಂದು ಮನವಿಯನ್ನ ನೀಡ್ತಾ ಇದ್ದೀವಿ. ಈ ಸಮಾಜದಲ್ಲಿ ಇರ್ತಕ್ಕಂಥ ಅಂಕುಡೊಂಕುಗಳನ್ನು ಎತ್ತಿ ತೋರಿಸಿ ಅವುಗಳಿಗೆ ಯಾವುದೇ ಫಲ ಅಪೇಕ್ಷೆಗಳಿಲ್ಲದೆ ಪರಿಹಾರ ಒ- ಒದಗಿಸುವ ಕೆಲಸ ಇವತ್ತೇನು ಪತ್ರಿಕಾ ಮಾಧ್ಯಮದವರು ಹಾಗೂ ನಾವು ಎಲೆಕ್ಟ್ರಿಕಲ್ ಮೀಡಿಯಾದವರು ಮಾಡ್ತಾ ಇದೀವಿ. ನಮಗೆ ಇವತ್ತು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಒಂದು ಪತ್ರಿಕಾ ಭವನ ಇಲ್ಲ. ಹಾಗಾಗಿ ನಮಗೆ ಒಂದು ಆ, ಪತ್ರಿಕಾ ಭವನ ಆ, ಮಾಡ್ಲಿಕ್ಕೆ, ನಾವು ಏನು ಸುದ್ದಿಗಳನ್ನ ಮಾಡ್ಲಿಕ್ಕೆ ಆ, ಬಂದು ಕೂಡ್ಲಿಕ್ಕೆ ನಮಗೆ ಒಂದು ಪತ್ರಿಕಾ ಭವನವನ್ನು ಆ, ಕೊಠಡಿಯನ್ನ ಆ, ಮಾಡಿಕೊಡ್ಬೇಕಾಗಿ ನಾವು ಇವತ್ತು ಈ ಮನವಿ ಮೂಲಕ ವಿನಂತಿ ಮಾಡ್ಕೊಳ್ತೇವೆ. ದಯವಿಟ್ಟು ಇದನ್ನ ಆ, ಮಾನ್ಯ ಆ, ಪುರಸಭೆಯ ಮ್ಯಾನೇಜರ್ ಅವರು ಆ, ತಗೋಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಬರ್ರಿ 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 ಬರ್ರಿ.
ಏ ಬಾರ ನಾರಾಜ್, ಮ್ಯಾಗ ಬಾ. ಮ್ಯಾಗ ನಡೀತೈತೆ. ಫೋಟೋ ಹೊಡ್ಕೊಂಡ್ಬಿಡು.
ಕಾಣ್ತಾರಿಲ್ಲ? ಸ್ವಲ್ಪ ಅಗ್ಲ ಅಗ್ಲ ಏ ಒಬ್ರೇ ಯಾರು ಮಂದಿ ಹಿಡ್ರಿ, ಯಾರ್ ಮಂದಿ ಹಿಡ್ರಿ, ಸಾಕು ಅಷ್ಟೇ ನಡೀತೈತಿ.
ಅಗ್ಲ ಆಗ್ಬೇಕ್ರಿ. ಏ ನಿಂಗಪ್ಪ, ನೀನು.
ಹ್ಮ್ ಆಯ್ತಾಯ್ತು.